ಈ ವಾರ ವೃಷಭ ರಾಶಿಗೆ ಖಂಡಿತ ಕೂಡ ದುಡ್ಡು ಬರುತ್ತೆ ಅಂತ ಎಲ್ಲರೂ ತುಂಬ ಜನ ಹೇಳ್ತಾರೆ. ದುಡ್ಡು ಬರ್ಬೋದು ಖಂಡಿತ ಕೂಡ. ದುಡ್ಡುಕ್ಕಿಂತಲೂ ಕೂಡ ಗುರು ಕೂತಿರೋ ಮನೆ ಸರಿಯಿಲ್ಲ. ಖಂಡಿತ ಕೂಡ ಗುರು ಧನುಸ್ಥಾನದಲ್ಲಿ ಕೂತಿದ್ರು ಕೂಡ ಬುಧಗ್ರಹ ನಿಮಗೆ ವೃಷಭ ರಾಶಿಗೆ ತುಂಬ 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 ಸಪ್ತಮದಲ್ಲಿ ಕೂತಿದ್ದಾನೆ. ಆದರೆ ತುಂಬ ಒಳ್ಳೆ ಶುಭಫಲನ ಕೊಡ್ತಾನೆ. ಆದರೆ ರಾಶಾಧಿಪತಿನೇ ಕೆಟ್ಟಿದ್ದಾನೆ. ಖಂಡಿತ ಕೂಡ ರಾಶಾಧಿಪತಿ ಧನುಸು ರಾಶಿಯಲ್ಲಿ ಶುಕ್ರನ ಜೊತೆ ಶುಕ್ರ ಅಲ್ಲಿರೋದು, ಸೂರ್ಯ ಅಲ್ಲಿರೋದು, ಕುಜಗ್ರಹ ಇರೋದು, ಇದು ತುಂಬ ತೊಂದರೆ ಆಗುತ್ತೆ. ವೃಷಭ ರಾಶಿಯವ್ರ ಮನೆಯಲ್ಲಿ ಆಕ್ಸಿಡೆಂಟು, ಆಪತ್ತುಗಳು, ಆಕ್ಸಿಡೆಂಟ್ಗಳು, ದುಃಖಗಳು, ಮತ್ತು ವೃಷಭ ರಾಶಿಯರು ಏನಾರು ಏನು ಮಾತಾಡಿದ್ರು ಸುಳ್ಳು, ಮೋಸ, ಒಬ್ರು ಹೊಟ್ಟೆ ಕಿಚ್ಚಿ ಬದುಕ್ತೀರ, ಒಬ್ಬರು ಇನ್ನೊಂದು ಕೆಟ್ಟದಕ್ಕೆ ಬದುಕ್ತೀರಾ. ಅದು ವೃಷಭ ರಾಶಿಯಲ್ಲಿ ಕೃತಿಕ ನಕ್ಷತ್ರ, ಮೃಗಶಿರ ನಕ್ಷತ್ರ ಆಗಿರ್ಬೋದು, ರೋಹಿಣಿ ನಕ್ಷತ್ರ ಆಗಿರ್ಬೋದು. ಅದರಲ್ಲೂ ಕೂಡ ರೋಹಿಣಿ ನಕ್ಷತ್ರ ಆಗಿದ್ರೆ ಖಂಡಿತ ಕೂಡ ಚಂದ್ರನ ಜೊತೆ ಸಂಬಂಧ ಬರೋದ್ರಿಂದ ಈ ವಾರದಲ್ಲಿ ನಿಮಗೆ ಗಂಡಾಂತರ, ಸಾವು, ನೋವು, ಗಂಡನ ಕೈಲಿ ದೂರ ಮಾಡ್ಕೊಳೋದು, ಗಂಡನ ಕೈಲಿ ಜಗಳ, ಫ್ರೆಂಡ್ಸ್ ಕೈಲಿ ಕೇಳೋ, ಮಕ್ಳ ಕೈಲಿ ಕಿತ್ತಾಡೋದು, ಇಷ್ಟೆಲ್ಲ ಮಾಡಿ ಊರವ್ರಿಗೆಲ್ಲ ಉಪದೇಶನ ಹೇಳೋದು. ಖಂಡಿತ ಕೂಡ ನಾನು ಹೇಳಿದ್ದೆ ಸತ್ಯ, ನಾನು ಹೇಳಿದ್ದೆ ನೀತಿ ಅಂತ. ಯಾಕಂದರೆ ಈ ವಾರದಲ್ಲಿ ವೃಷಭ ರಾಶಿಗೆ ಬರಬಾರ್ದು ಕಾಯಿಲೆಗಳು ಬಂದು ಬರಬಾರ್ದು ತೊಂದರೆಗಳಾಗುತ್ತೆ. ಸಿಕ್ಕಾಪಟ್ಟೆ ಪ್ರಾಬ್ಲಮಲ್ಲಿ ಸಿಗಾಕಿರ್ತೀರ. ಈ ವಾರ ನೀವೇನಾದ್ರು ಯಾರನ್ನಾರು ಎದುರಾಕಿದ್ರೆ ಚಪ್ಪಲಿ ತಗ ಹೊಡ್ಕೊಂಡಾಗಿರುತ್ತೆ. ಯಾಕಂದರೆ ವೃಷಭ ರಾಶಿಯವರು ಕಣ್ಣು ಮುಚ್ಕೊಂಡು ಜನಗಳನ್ನ ನೆಂಬಿಸ್ತಾ ಇದ್ರೆ ಖಂಡಿತ ಕೂಡ ಕಣ್ಣು ಮುಚ್ಕೊಂಡು ಎಷ್ಟು ನೆಂಬಿಸ್ತೀರೋ ಅಷ್ಟು ತೊಂದರೆಗೆ ಸಿಗಾಕಿರ್ತಾರೆ. ಯಾಕಂದರೆ ಶುಕ್ರ ಗ್ರಹನೂ ಕೂಡ ರಾಷ್ಟ್ರಾಧಿಪತಿ ಅಷ್ಟಮಕ್ಕೆ ಹೋಗ್ಬಾರ್ದು. ಮತ್ತು ನಿಮ್ಗೆ ಈ ವಾರದಲ್ಲಿ ವೃಷಭ ರಾಶಿಯರಿಗೆ ತುಂಬ ಜನ ಸೋಕಿ ಮಾಡ್ಕೊಂಡು ಸ್ಟೈಲ್ ಮಾಡೋರಿಗೆ ಕಳ್ಳ ಕಾದಲ್, ಕಳ್ಳ ಪ್ರೀತಿಗಳು ಜಾಸ್ತಿ ಸಿಗ್ತವೆ. ಆದರೂ ಕೂಡ ಹೆಂಗಾಗುತ್ತೆ, ಅವ್ರು ಪರ್ಮನೆಂಟಾಗಿ ಇರೋಕ್ಕಿಲ್ಲ. ಅದು ಹುಡುಗಿ ಆಗಿರ್ಬೋದು, ಹುಡುಗ ಇರ್ಬೋದು, ನಿಮ್ಮ ಕೆಲ್ಸಕ್ಕೆ ತಕ್ಕನೆ ಬಳಸ್ಬಿಟ್ಟು ನಿಮ್ಮನ್ನ ಬಿಟ್ಟೋಗ್ಬಿಡ್ತಾರೆ 100%. ಹೆಂಗೆ ಅಂದರೆ 5 ಸ್ಟಾರ್ ಹೋಟ್ಲಲ್ಲಿ ಎಣ್ಣೆ ಹೊಡೆದಂಗಿರುತ್ತೆ, 5 ಸ್ಟಾರ್ ಹೋಟ್ಲಲ್ಲಿ ಕಾಫಿ ಕುಡ್ದಂಗಿರುತ್ತೆ. ನೋಡಿ, ಎಷ್ಟೇ ಎಷ್ಟೇ ಏನೇ ಮಾಡಿದ್ರು ನಿಮ್ಗೆ ಮೋಸ ಹೋಗ್ತೀರಾ. ಈ ವಾರ ಕೆಟ್ಟ ಜನಗಳ ಜೊತೆ ಮಾಡೋದು, ನೀವು ಹೊಸ ಕೆಲಸ ಮಾಡ್ತಾಯಿದ್ರ, ಹೊಸ ಹೊಸದ ಏನಾದ್ರು ಮಾಡ್ತಿದ್ರೆ ತುಂಬ ಹುಷಾರಾಗಿರ್ಬೇಕು. ಅದರಲ್ಲೂ ಕೂಡ ವೃಷಭ ರಾಶಿಯವರು ಜ್ಯೋತಿಷ್ಯ ಹೇಳ್ತಾ ಇದ್ರ, ಪುರೋಹಿತರಾಗಿದ್ರ, ಇಲ್ಲ ರೈತರಾಗಿದ್ರ, ರಿಯಲ್ ಎಸ್ಟೇಟ್, ಈ ವಾರ ಹುಷಾರಾಗಿರಿ. ಈ ವಾರದಲ್ಲಿ ರಾಶಾಧಿಪತಿ ಕೂಡ ಅಷ್ಟಮಕ್ಕೆ ಹೋಗಬಾರ್ದು. ಯಾವಾಗಲೂ ಡಿಸೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ಹೆಣ್ಮಕ್ಳಿಗೆ ತೊಂದರೆಗಳಾಗೋದು, ತುಂಬ ಜನ ಈ ಒಂದು ಅತ್ಯಾಚಾರ ಮಾಡಿ ಸಾಯಿಸಿರೋದೆಲ್ಲ ಡಿಸೆಂಬರ್ ತಿಂಗಳಲ್ಲಿ ಆಗುತ್ತೆ. ಯಾಕಂದರೆ ಡಿಸೆಂಬರ್ ತಿಂಗಳಲ್ಲಿ ಖಂಡಿತ ಕೂಡ ಇಷ್ಟು ಉಗ್ರೋಷ್ಪಕ್ಕೆ ಹೋಗುತ್ತೆ. ಶುಕ್ರಗ್ರಹನೂ ಕೂಡ ಹೋಗ್ತಾನೆ, ಸೂರ್ಯನೂ ಹೋಗ್ತಾನೆ, ಕುಜನು ಗ್ರಹ ಹೋಗ್ತಾನೆ. ಚಂದ್ರನ ಜೊತೆಗೆ ಶರೀರದಿಂದ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಬೇಕಂತ. ಯಾಕಂದರೆ ಸುಖ ಸ್ಥಾನದಲ್ಲಿ ಕೇತು ಗ್ರಹದಿಂದ ನೆಮ್ಮದಿ ಇಲ್ಲ 100%. ವೃಷಭ ರಾಶಿಯವರು ಏನು ಮಾಡಿದ್ರು ಕೆಟ್ಟದ್ದಾಗುತ್ತೆ. ಆದರೆ ಒಂದು ಹೇಳ್ತೀನಿ ಕೇಳಿ, ಖಂಡಿತ ಕೂಡ ನಾನು ಜ್ಯೋತಿಷ್ಯ ಹೇಳ್ತೀನಿ, ಅಸ್ಟ್ರಾಲಜಿ ಹೇಳ್ತೀನಿ, ಇದೊಂದು ಮತ್ತೊಂದು ಸುಳ್ಳು ಹೇಳೋ ಕೆಲಸ ನಂಬರ್ 1 ಮಾಡ್ಬೋದು. ಸತ್ಯ ಹೇಳಿ ಸಂಪಾದನೆ ಮಾಡೋದು ನಿಮ್ಮ ಅದೃಷ್ಟ. ಸುಳ್ಳು ಹೇಳದೇ ಬದುಕ್ತೀನಿ ಅಂದರೆ ಎಷ್ಟು ಮಾಡ್ತೀರ ಅಷ್ಟು ಪಾಪ ಬರುತ್ತೆ. ಈ ಪಾಪಕ್ಕೆ ಹೊಣೆನೇ ನೀವು ಆಗಬೇಕಾಗತ್ತೆ. ತುಂಬ ಕಣ್ಣೀರಲ್ಲಿ ಕೈ ತೊಳಿತಾರೆ ವೃಷಭ ರಾಶಿಯರು. ಒಂದಲ್ಲ ಒಂದು ಪ್ರಾಬ್ಲಮಲ್ಲಿ ಸಿಗಾಕಿದ್ದಾರೆ ವೃಷಭ ರಾಶಿಯರು. ಇಷ್ಟೆಲ್ಲ ಕರೆಕ್ಟ್ ಆಗಬೇಕು ಅಂದರೆ ಖಂಡಿತ ಅಲ್ಲಿ ಕೂಡ ತಿರುವಣ್ಣಾಮಲೈ ದೇವಸ್ಥಾನಕ್ಕೆ ಹೋಗ್ಬೇಕು. ಖಂಡಿತ ಅಲ್ಲಿ ಕೂಡ ಸಾಕಷ್ಟು ಜನ ನಮ್ಮನ್ನು ನೋಡ್ಕೊಂಡು ಜ್ಯೋತಿಷರಾಗಿ ಹೇಳಿರೋರಿಗೆ ಇದ್ದಾರೆ, ಎಲ್ಲರೂ ಇದ್ದಾರೆ. ತಿರುವಣ್ಣಾಮಲೆಗೆ ಅತಿ ಹೆಚ್ಚು ವೃಷಭ ರಾಶಿಯರು ಹೋಗಿ, ಶುಕ್ರಗ್ರಹಕ್ಕೆ ಹೋಗಿ, ಇತ್ತೀಚೆಗೆ ಯೂಟ್ಯೂಬಲ್ಲೆಲ್ಲರೂ ಹೋಗ್ತಾ ಇದ್ದಾರೆ. ನಾವೆಲ್ಲ ಜಮಾನದಲ್ಲಿ ಹೋಗಿ ರಿಟೈರ್ಡ್ ಆಗಿಬಿಟ್ಟಿದ್ವಿ 100%. ಈಗ ನಮ್ಮಪ್ಪ ತಿರುಪತಿ ಕರೀತಾನೆ, ಬಹಳ ವಿಶೇಷವಾಗಿ ಹೋಗ್ತಾ ಇದ್ವಿ. ವೃಷಭ ರಾಶಿಗೆ ಈ ವಾರ ಹುಷಾರಾಗಿರ್ಬೇಕು. ಈ ವಾರ ಮೇಷ ವೃಷಭ ಭಾಳ ಪವರ್ಫುಲ್ ಆಗಿ, ಮೇಷ ವೃಷಭ ಮಿಥುನಾಗಿ ಹೇಗಿರುತ್ತೆ ಎಲ್ಲ ರಾಶಿಗಳು, ಕಟಕ ಸಿಂಹ ಭಾಳ ವೈಬ್ರೇಷನ್. ಈ ವಾರ ಶನಿ ಮತ್ತು ಚಂದ್ರ ಏನೆಲ್ಲ ಫಲವನ್ನು ಕೊಡ್ತಾರೆ ಕಾದು ನೋಡೋಣ. ಶನಿ ಮತ್ತು ಚಂದ್ರ ತುಂಬ ದೊಡ್ಡ ಫಲವನ್ನು ಕೊಡ್ತಾನೆ. ಶನಿ ಮತ್ತು ಚಂದ್ರದನ್ನ ಲಾಭವನ್ನು ಪಡ್ಕೊಳ್ಳೋದು ಹೇಗಿರ್ತಾರೆ ನೋಡೋಣ. ಈ ವಾರ ಯಾವೆಲ್ಲ ರಾಶಿಗೆ ನಿಮಗೆ ಗುರು ಏನು ಲಾಭ ಕೊಡ್ತಾನೆ, ಕೇತು ಏನು ಲಾಭ ಕೊಡ್ತಾನೆ, ಬುಧಗ್ರಹ ಏನು ಲಾಭ ಕೊಡ್ತಾನೆ, ಸೂರ್ಯ ಗ್ರಹ ಏನು ಲಾಭ ಕೊಡ್ತಾನೆ, ಶುಕ್ರ ಗ್ರಹನೂ ಕೂಡ ವಿಪರೀತ ರಾಜಯೋಗವನ್ನು ಕೊಡ್ತಾನೆ, ಕುಜಗ್ರಹನೂ ಕೂಡ ತುಂಬ ರಾಜಯೋಗನ ಕೊಡ್ತಾನೆ. ಈ ವಾರದಲ್ಲಿ ಒಬ್ಬೊಬ್ಬ ಒಂದೊಂದು ಗ್ರಹನೂ ಕೂಡ ಕೊಡ್ತಾರೆ. ಯಾಕಂದರೆ ಈ ವಾರದಲ್ಲಿ ಎಲ್ಲ ಗ್ರಹಗಳು ಬಲವಾಗಿದ್ದಾವೆ. ಈ ಬಲವಾದ ಗ್ರಹಗಳನ್ನ, ಬಲವಾದ ದೇವ್ರನ್ನ ಆರಾಧಿಸಿ 9 ನವರನ್ನು ಅತಿ ಹೆಚ್ಚು ಪ್ರಾರ್ಥನೆ ಮಾಡಿದಾಗ ನಿಮಗೆ ಅಷ್ಟು ಐಶ್ವರ್ಯನ ಕೊಡ್ತಾನೆ. ಬಲವಾದ ಗ್ರಹಗಳು ಯಾವಾಗಲೂ ಕೂಡ ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ, ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವ್ರಿಗೆ ಗೊತ್ತು ಅಂತ ಹೇಳ್ತಿರ್ತೀನಿ. 100% ಈ ವಾರದಲ್ಲಿ ವಿಗ್ರಹವನ್ನು ಅತಿ ಹೆಚ್ಚು ಪೂಜಿಸಿದಾಗ, ನಿಮ್ಮ ಮನೆಯಲ್ಲಿರುವಂಥ ವಿಗ್ರಹನ ಪೂಜಿಸಿದಾಗ ನಿಮಗೆ ಎಲ್ಲ ರೀತಿಯಲ್ಲೂ ದುಃಖಗಳನ್ನು ನಿವೃತ್ತಿ ಮಾಡ್ಕೋಬೋದು. ಇಷ್ಟು ನವಗ್ರಹಗಳು ವಿಗ್ರಹಗಳನ್ನ ಪೂಜಿಸ್ತಿರೋ ಅಷ್ಟು ನಿಮಗೆ ತುಂಬ ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಅದ್ಭುತವಾದ ದಿನ, ಬ್ಯೂಟಿಫುಲ್ ಆದ ಡೇ, ನಿಮ್ಮ ಲೈಫಲ್ಲಿ ಮರೆಯೋಕ್ಕಾಗದಿರೋಂಥ ದಿನಗಳಾಗುತ್ತವೆ. ನಿಮ್ಮ ಲೈಫಲ್ಲಿ ಈ ವಾರದಲ್ಲಿ ಅಷ್ಟು ಐಶ್ವರ್ಯವನ್ನು ಕೂಡ ಕೊಡ್ತಾನೆ. ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಮೇಲೆ ಇಂಪ್ರೂವ್ಮೆಂಟ್ ಕಾಣ್ತೀರಾ. ತುಂಬ ದೊಡ್ಡ ಎಲ್ಲ ರಾಶಿಗಳು ಕೂಡ ಈ ವಾರ ತುಂಬ ಚೆನ್ನಾಗಿದೆ. ಈ ಚೆನ್ನಾಗಿರೋದನ್ನ ಅತಿ ಹೆಚ್ಚು ಬಳಸ್ಕೊಳ್ಳಿ, ಇಂಪ್ರೂವ್ಮೆಂಟ್ ಮೇಲೆ ಇಂಪ್ರೂವ್ಮೆಂಟ್ ಆಗ್ತೀರಾ. ನಿಮ್ಮ ಲೈಫಲ್ಲಿ ಅಷ್ಟು ಐಶ್ವರ್ಯನೂ ಕೂಡ ಈ ಗ್ರಹಗಳು ಕೊಡೋದ್ರಿಂದ ತುಂಬ ಪಾಸಿಟಿವ್ ಆಗುತ್ತೆ. ಅದ್ಭುತವಾದ ದಿನ. ಈ ಪಾಸಿಟಿವ್ಗೆ ಊಹೆ ಕೂಡ ಮಾಡೋಕ್ಕಾಗಲ್ಲ. ಏನು ಹೇಳಿ, ಅಂಥ ಒಂದು ಒಳ್ಳೆಯ ಯೋಗ, ಅಂಥ ಒಂದು ಸಕ್ಸಸ್ಸು, ಅಂಥ ಒಂದು ದಿನ ನಿಮ್ಮ ಲೈಫಲ್ಲಿದೆ. ಈ ಒಂದು ಲೈಫನ್ನು ನೀವು ಯಾವಾಗಲೂ ಕೂಡ ಈ ವಾರದಲ್ಲಿ ನೀವು ಎಷ್ಟು ವಿಗ್ರಹನ ಪೂಜೆ ಮಾಡ್ತಿರೋ, ಎಷ್ಟು ಪ್ರಾರ್ಥನೆ ಮಾಡ್ತಿರೋ ಅಷ್ಟು ಫಲಗಳು ಕೂಡ ನವಗ್ರಹಗಳು ಕೊಡ್ತವೆ. ನವಗ್ರಹಗಳನ್ನ ಅತಿ ಹೆಚ್ಚು ಆರಾಧಿಸಿದಾಗ ನೀವು ಅತಿ ಹೆಚ್ಚು ಪುಣ್ಯವನ್ನು ಬರ್ತವೆ. ಅದರಲ್ಲೂ ಕೂಡ ಮೊಸರನ್ನವನ್ನು ದಾನ ಮಾಡಿದ ಈ ವಾರ 12 ರಾಶಿಯಲ್ಲೂ ಕೂಡ ಫಲಗಳು ಸಿಗುತ್ತೆ. ಮೊಸರನ್ನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಕೂಡ ಬಹಳ ವಿಶೇಷವಾದ ದಿನ ಅಂದರೆ ಬುಧ ಸಪ್ರೇಟಾಗಿದ್ದಾನೆ, ಅದು ಬುದ್ಧಿವಂತರಾಗ್ತಾರೆ. ನೀವು ಯಾವಾಗಲೂ ಕೂಡ ಬುಧ ಗ್ರಹನ ಪ್ರಾರ್ಥನೆ ಮಾಡೋದು, ಉತ್ತರಾಣಿ ಕಡ್ಡಿನ ಆರಾಧನೆ ಮಾಡೋದು, ಮತ್ತು ಗ್ರೀನ್ ಅತಿ ಹೆಚ್ಚು ಈ ವಾರ ಬಳಸಿದಷ್ಟು ನಿಮ್ಮ ಪಾಸಿಟಿವ್ ಮೇಲೆ ಪಾಸಿಟಿವ್ ಬರುತ್ತೆ, ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಗ್ರೀನನ್ನು ಅತಿ ಹೆಚ್ಚು ಯೂಸ್ ಮಾಡಿ. ಈ ವಾರ ಕ್ರಿಸ್ಮಸ್ ಮತ್ತು ಭಾಳ ಹಬ್ಬ, ಕ್ರಿಸ್ಮಸ್ ಹಬ್ಬ ಬಂದಿತ್ತೆ, ನ್ಯೂ ಇಯರ್ ಬಂದಿತ್ತೆ, ತುಂಬ ಅಂದರೆ ತುಂಬ ವೈಕುಂಠ ಏಕಾದಶಿ ಬಂದಿತ್ತೆ. ಸ್ವರ್ಗದ ವಾರ ಈ ವಾರ. ತುಂಬ ಜನ ನೆಗೆಟಿವ್ ಆಗಿ ಬಳಸ್ಕೋಬೇಡಿ, ಗಂಡು ಮಕ್ಕಳಿಂದ ಹೋಗಬೇಡಿ, ಹೆಣ್ಮಕ್ಳಿಂದ ಹೋಗಬೇಡಿ, ಪಬ್ಬು ಬಾರ್ಗೆ ಹೋಗಬೇಡಿ, ದೇವರಿಗೆ ಪ್ರಾರ್ಥನೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಯೇಸು ಪೂಜೆ ಮಾಡಿ, ಯೇಸು ಪೂಜೆ ಮಾಡಿ, ವಿಷ್ಣು ಪೂಜೆ ವಿಷ್ಣು ಮಾಡಿ, ಒಳ್ಳೆಯದಾಗಲಿ.